ಮೈಕ್ರೋ ಫೈನಾನ್ಸ್ ಹಾವಳಿಗೆ ರಾಜ್ಯ ಸರ್ಕಾರ ಕಡಿವಾಣ ಹಾಕಿದ್ರು ಬೆಳಗಾವಿಯಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತ ರೈತ ಆತ್ಮಹತ್ಯೆಗೆ ಶರಣಾದ ಘಟನೆ ಬೆಳಗಾವಿ ತಾಲೂಕಿನ Kadoli ಗ್ರಾಮದಲ್ಲಿ ನಡೆದಿದೆ. ಸಾತೇರಿ ಹೊನ್ನಪ್ಪ ರುಟುಕುಟೆ 78 ವರ್ಷ ಎಂಬಾತ ಮೃತ ದುರ್ದೈವಿ. ಮಣ್ಣೂರು ಗ್ರಾಮದ ಕೋಆಪರೇಟಿವ್ ಫೈನಾನ್ಸ್ ಮೇಲೆ ಕಿರುಕುಳದಿಂದ ರೈತ ಸಾತೇರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಮನೆ ಗೋಡೆಯ ಹೊರಗೆ ನೇಣಿಗೆ ಶರಣಾದ ರೈತ ಸಾತೇರಿ ಖಾಸಗಿ ಫೈನಾನ್ಸ್ನಲ್ಲಿ 12 ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡಿದ್ದ. 12 ಲಕ್ಷ ತೆಗೆದುಕೊಂಡ ಸಾಲದಲ್ಲಿ 4 ಲಕ್ಷ ರೂಪಾಯಿ ಸಾಲ ಮರುಪಾವತಿಸಿದ್ದನಂತೆ. ಬಡ್ಡಿ ಅಸಲು ಸೇರಿ ಮತ್ತೆ 16 ಲಕ್ಷ ಪಾವತಿಸುವಂತೆ ಫೈನಾನ್ಸ್ ಕಿರುಕುಳ ನೀಡಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
23 ತಾರೀಕು 5 ಗಂಟೆಗೆ ಅವ್ರು ಬಂದ್ರಿ. ನಾಲ್ಕು ಮಂದಿ ಬಂದ್ರ ಮನ್ಯಾಗ ಆ ಕಡೆ ಹಿಂದೆ ಮಟ್ಟ ನೋಡಿ ಮಾಪ್ ತೆಗೆದ್ರು, ತೆಗೆದು ಹೋದ್ರಿ. ಏನು ಮಾಡತ್ತೀರಿ ಅಂತ ನಾ ಕೇಳಿನ್ರಿ. ಅವ್ರು ಏನು ಮಾತಾಡಕ್ಕೆ ಇಲ್ರಿ. ಹಿಂದಿನ 25 ತಾರೀಕಿನಾಗ ಬಂದ್ರು, ಗಾಡಿ ತಗೊಂಡ್ ಬಂದ್ರ. 20 10 12 ಮಂದಿ ಇದ್ರು ಅವ್ರು. ಅವ್ರು ಮತ್ತು ಗಾಡಿಗೆ ಒಂದು ಬ್ಯಾನರ್ ಕಟ್ರು, ಮನಿಗೆ ಒಂದು ಬ್ಯಾನರ್ ಕಟ್ರು. ಮತ್ತು ನಿಮ್ಮ ಕೈ ಮುಗಿತೇವ್ರಿ ನಿಮ್ಗೆ, ನಿಮ್ಮಂಥ ನಮ್ಮಂಥ ನಿಮ್ಮ ಅವ್ವ ಅಪ್ಪ ಇಲ್ಲಿ ಏನ್ರಿ ಅಪ್ಪ. ಮತ್ತು ನಾವು BP sugar patient ಅದೇವು. ಒಂದು ಇನ್ನು 4 ದಿವ್ಸ ಕೇಳ್ರಿ, ಇನ್ನು 31 ತಾರೀಕು ಐತಿ ಖರೆ, ನೀವು ಇಂದ ಬಂದಿರಿ, ನಾವು ಏನಾರ ಮಾಡ್ತೇವು ಅಂದ್ರೆ ಅವ್ರು ಏನು ಕೇಳಲಿಲ್ಲ. ಹಂಗೆ ಆದ್ರೆ ಅವ್ರು ಇವರು ಕೇಳ್ರು. ಮತ್ತು ಆಗಿಂದ ಹೊರಗೆ ಹೋಗಿಲ್ರಿ ನಮ್ಮ ಹಿರಿಯ. ಮತ್ತು ಹಿಂಗೆ ಮಾಡ್ಕೊಂಡ್ರು ಅವ್ರು.
ಮನೆ ಹರಾಜು ಹಾಕುವುದಾಗಿ ಬೆದರಿಕೆ. ಊರಿನಲ್ಲಿ ಡಂಗುರ ಸಾರಿದ್ದ ಫೈನಾನ್ಸ್ ಸಿಬ್ಬಂದಿಗಳು ಕಳೆದ ಅಕ್ಟೋಬರ್ 31ರವರೆಗೆ ಗಡುವು ನೀಡಿದ್ರು. ಕೋರ್ಟ್ ಆದೇಶದಂತೆ ಮನೆಗೆ ನೋಟಿಸ್ ಅಂಟಿಸಿ ಹರಾಜು ಹಾಕಿದ ಫೈನಾನ್ಸ್ ಸಿಬ್ಬಂದಿಗಳ ನಡೆಯಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಬೆಳೆದ ಬೆಳೆಗಳು ಕೈ ಹಿಡಿಯದೆ ಸಾಲ ಮಾಡಿದ್ದ ರೈತ ಕಡಿಮೆ ಬಡ್ಡಿ ದರದಲ್ಲಿ ಸಣ್ಣ ರೈತರಿಗೆ ಸಾಲ ಸಿಗುವಂತಾಗಬೇಕು, ಸಣ್ಣ ರೈತರ ನೆರವಿಗೆ ಸರ್ಕಾರ ಧಾವಿಸಬೇಕೆಂದು ರೈತ ಮುಖಂಡ ಅಪ್ಪ ಸಾಹೇಬ್ ದೇಸಾಯಿ ಮನವಿ ಮಾಡಿದರು.
ಮಾರ್ಕಂಡೆ ಸೊಸೈಟಿಯಿಂದ ಏನು ಒಂದು 12 ಲಕ್ಷ ಸಾಲ ಪಡ್ಕೊಂಡಿದ್ರಿ. ಯಾವ್ದಕ್ ಪಡ್ಕೊಂಡಿದ್ರಿ? ಮ್ಯಾಗಿನ ಮ್ಯಾಗಿ ಕೃಷಿಯಲ್ಲೇ ಲಾಸ್ ಆಗೋದ್ರಿಂದ, ಅದು ಇದು ಆಗೋದ್ರಿಂದ, ಬಾವಿ ನೀರು ಕಡಿಮೆ ಆಗೋದ್ರಿಂದ, ಅಥವಾ ಈ ಇದೇನು ಧಾರಣೆ ಕುಸಿತದಿಂದ, ಇವೆಲ್ಲ ಕಾರಣದಿಂದ ಅವ್ರೇನ್ ಮಾಡ್ತಾರೆ, ಸಣ್ಣ ರೈತರು ಕೃಷಿ ಇದು ಮನೆ ಸಾಲ ತೆಗಿತಾರೆ, ಮತ್ತೆ ಎತ್ತರದ ಮ್ಯಾಗ ಸಾಲ ತೆಗಿತಾರೆ, ಮತ್ತೆ ಎಲ್ಲಿ ಹಾಕ್ತಾರೆ? ಕೃಷಿಗನ್ನ ಹಾಕ್ತಿರ್ತಾರೆ. ಅದು ಸರ್ಕಾರಕ್ಕ ಇದು ಬ್ಯಾರೇನ ಅನಿಸ್ತೈತ್ರಿ. ಅದು ಸೊಸೈಟಿ ಸಾಲ, ಅದು ಕೃಷಿ ಸಾಲ ಅಲ್ಲ ಅನ್ನೋಂತ ಮಾತುಗಳು ಮಾತಾಡ್ಕೊಂತ ಹೋಗ್ತಿರ್ತಾರೆ. ಆದ್ರೆ ಇದು ಅಧಿಕಾರಿಗಳಿಗೆ ಮತ್ತ ಮಂತ್ರಿಗಳಿಗೆ ಇದೆಲ್ಲ ಗೊತ್ತಿದ್ದು ಸಂಕ್ತನಾರ ಕೃಷಿ ಮಾಡಿ ತೆಗಿತಾರೋ, ಆ ನಂತರ ಇದು ಮನೆ ಸಾಲ ಅಂತ ಅಂತ ಇವೆಲ್ಲ ಪ್ರಚಾರ ಆಗ್ತಿರ್ತಾವ. ಏನ್ ಕೃಷಿ ಮ್ಯಾಗ ತೆಗ್ದಿರ್ತಾನ್ರಿ, ಕೃಷಿ ನುಕ್ಸಾನ್ ಆತಂತಾರ ತೆಗ್ದಿರ್ತಾನ್ರಿ. ಆದ್ರೆ ನಿಜವಾಗಿ ನೋಡ್ರ, ಇದು ಮನೆ ಸಾಲ ಯಾಕೆ ತೆಗಿತಾರಿ? ಸರ್ಕಾರ ಇದೇನ್ ಮಾಡ್ತೈತ್ರಿ, ಸಣ್ಣ ರೈತರಿಗೆ ಸಾಲನ ಕೊಡಂಗಿಲ್ರಿ. ಈ ಸಣ್ಣ ರೈತರಿಗೆ ಸಾಲ ಕೊಡ್ಬೇಕಂತ ಅದೆಷ್ಟೋ ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಕಳೆದ 20 ವರ್ಷದಿಂದ ಸಣ್ಣ ರೈತರಿಗೆ ಸರ್ಕಾರಿ ಸಾಲ ಸಿಗಂಗಿಲ್ಲ, ಅವರೆಲ್ಲ ಖಾಸಗಿ ಸಾಲದಾಗನೇ ಬೀಳ್ತಾರಂತ ಅದೆಷ್ಟೋ ದಿವಸದಿಂದ ಮನಿ ಕೊಡ್ತಾರೆ. ಸುಮಾರು 1,000 ಮನಿ ಕೊಟ್ಟಿದ್ದಾರೆ 20 ವರ್ಷದಿಂದ. ಆದ್ರೆ ಯಾರು ಈ ಕಡೆ ಗಮನನ ಹರಿಸಾಕಿಲ್ರಿ. ಈ ಅದ್ರ ಫಲಾನ ಇದು ಸಣ್ಣ ರೈತರ ಸುಸೈಡ್. ಸಣ್ಣ ರೈತ ನೈನಂಗ ಹಾಕುವಂತ ಪರಿಸ್ಥಿತಿನ. 12 ಲಕ್ಷ ಸಾಲ ಯಾಕೆ ತೆಗೆದಿದ್ರಿ? ಮ್ಯಾಗಿನ ಮ್ಯಾಗ ಕೃಷಿಗೆ ಲುಕ್ಸಾನ್ ಬರೋದ್ರಿಂದ 12 ಲಕ್ಷ ಸಾಲ ತೆಗೆದ್ರಿ. ಮತ್ ಮನಿ ಬೇಕಾದ್ರೆ ಬ್ಯಾಡ್ರೋ, ಸಣ್ಣ ರೈತಗ ಬದುಕೋ ಹಕ್ಕೈತೆ ಇಲ್ರೋ? ಇವೆಲ್ಲಾ ಕಾರಣದಿಂದ 12 ಲಕ್ಷ ಸಾಲ ತೆಗೆದ್ರಿ. 12 ಲಕ್ಷ ಸಾಲ ತೆಗೆದು 4 ಲಕ್ಷ ತುಂಬಿದನ್ರಿ. ಅವ್ರು ಸೊಸೈಟಿಯವರು 4 ಲಕ್ಷ ಬರೀ ಕೋರ್ಟ್ಗೆನ ಹಾಕಿದಾವ ಅಂತ ಹೇಳ್ತಾರೆ. ಮತ್ ಒಮ್ಮೆ ವಿಸಿಟ್ಗೆ ಬಂದ್ರ ಅವರು ಏನು ಒಂದು 10,000 ರೂಪಾಯಿ ಅದ ಬರೇ ವಿಸಿಟ್ಕನ ಅವರು ಖರ್ಚು ಮಾಡಿರ್ತಾರೆ. ಇವೆಲ್ಲ ಅವರು ಆತರ ದಾಖಲೆಗಳು ಅದಾವ್ರಿ. ಅದ್ರ ನಾ ಏನ್ ಅನ್ನೋದ್ರಿ ಸರ್, ಈ ಸಣ್ಣ ರೈತ ಏನು ಉಗ್ರವಾದಿ ಏನ್ರಿ? ಎಲ್ಲ ದರೋಡೆ ಮಾಡಿದನ್ರೋ, ಏನ್ ತುಡುಗು ಮಾಡಿದನ್ರೋ, ಏನ್ ಯಾರ್ ಮನಿ ಸುಟ್ಟಿದನ್ರೋ? ಏನೂ ಇಲ್ರಿ ಸರ್. ಇಂಥ ಪರಿಸ್ಥಿತಿ ಒಳಗ ಸಾಲ ತೆಗ್ದನು ತುಂಬಾ ಆಗ್ಲಿಲ್ರಿ ಸರ್ ಸರಿಯಾಗಿ ಟೈಮ್ಗೆ. ಇಂಥ ಇದ್ರಾಗ ಅವರೆಲ್ಲ ಕೋರ್ಟ್ ನೆವ ಮುಂದ್ ಮಾಡ್ಕೊಂಡ, ಕಾನೂನು ನೆವ ಮುಂದ್ ಮಾಡ್ಕೊಂಡ ಬಂದ್ ಕೇಸಿಂದ 31ನೇ ತಾರೀಕು ಲಾಸ್ಟ್ ಇದ್ರು ಸಹಿತ 25ನೇ ತಾರೀಕಿಗೆ ಮನ್ಯಾಗ ಬಂದಿದ್ದಾರೆ ಸರ್. 25ನೇ ತಾರೀಕು ಮನ್ಯಾಗ ಬಂದ ಮನಿ ಖಾಲಿ ಮಾಡ್ರಿ, ಮನಿ ನಾವು ಲಿಲಾವ್ ಮಾಡ್ತೇವೆ, ಮನಿ ಹರಾಜ್ ಆಗಿ ಹೋಗೈತೆ ಅಂತ ಹೇಳ್ರಿ. ಯಾವ್ದೋ ಒಂದು ಪಟಾಣದ ಹೆಸರು ಹೇಳಿದಾರೆ. ಪಟಾಣ ಈಗಾಗಲೇ ನಮ್ಮದೊಡೆ ಸೌದಾ ಆಗೈತಿ. ಈ ಮನಿ ಈ ಹಣ ತುಂಬ್ರಿ, ಸಂಪೂರ್ಣ ಹಣ ತುಂಬ್ರಿ, ಮನಿ ಇಡ್ತೇವೆ, ಇಲ್ಕ ಮನಿ ಈಗ ಏನ್ ಮಾಡ್ತೇವೆ ಹರಾಜ್ ಆಗಿ ಹೋಗೈತೆ ಅಂತ ತಿಳ್ಕೊರಿ. ಈರೆಲ್ಲ ಈ ಮನಿ ಮಂದಿಗೆಲ್ಲ ಅಂಜಿಸ್ಕೊಂತಿದ್ದಾರೆ. ಈ ಒಂದು ಕಾರಣದಿಂದ ರೈತಗೆ ಏನೈತೆ, ಅದೇ ದಿವಸ ಮಾನಸಿಕ ಆಗೈತ್ರಿ. ಮಾನಸಿಕ ಆಗೋದ್ರಿಂದ ಊಟ ನೀರ ಏನೆಲ್ಲ ಬಿಟ್ಕೊಟ್ಟಿದ್ದಾರೆ. 3 ದಿವಸ ಊಟ ನೀರ ಬಿಟ್ಕೊಟ್ಕೊಂಡು ಅತಿ ಮಾನಸಿಕವಾಗಿ ಆ ರೈತ ನೇಣಿಗೆ ಶರಣಾಗಿದ್ದಾನೆ. ಇದು ಮಾನವ ಕುಲ ನಾಚುವಂತದ್ರಿ. ಅವೇನ್ ದರೋಡೆಕೋರಲ್ಲ, ಉಗ್ರವಾದಿ ಅಲ್ಲ, ಏನ್ ಬಿಟ್ಟು ಏನೂ ಅಲ್ಲ, ಏನು ಒಂದು ಅಡಿಕೆ ಹೋಳ ಸಹಿತ ಬಾಯ ಹಾಕಿ ಇಷ್ಟು ಪ್ರಾಮಾಣಿಕ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇಡೀ ಮಾನವ ಕುಲ ರೈತ ಕುಲನ ಇವರೆಲ್ಲ ನಾಚುವಂತ ಘಟನೆ ಆಗೈತ್ರಿ ಸರ್. ಆಗ್ಬಾರ್ದು.
Vinod Kolkar, KMM Kannada news, Belagavi.